A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜಿಲ್ಲೆಗೊಂದು ಮಕ್ಕಳ ರಕ್ಷಣಾ ಘಟಕ ಇರ್ತೈತಿ. ಮಹಿಳೆಯರು ಬರ್ತಾರೆ, ಅದ್ರಾಗ ಚೈಲ್ಡ್ ಬರ್ತಾರೆ, ಮಕ್ಕಳು ಬರ್ತಾರೆ, ಎಲ್ಲರೂ ಬರ್ತಾರೆ. ಈ ಅವ್ರದ್ದು ರಕ್ಷಣೆ ಮಾಡಲಿಕ್ಕೆ ಸರ್ಕಾರದಿಂದ ದುಡ್ಡು ಇರ್ತೈತೆ ಅವ್ರಿಗೆ. ಅದ್ರ ಬಗ್ಗೆ ಏನಾದರೂ ಸಮಸ್ಯೆಗಳು ಬಂದಾಗ ಅವ್ರಿಗೆ ಪರಿಹಾರ ಕೊಡೋಕ್ಕೂ ಸಮಾಜ ಕಲ್ಯಾಣ ಇಲಾಖೆ ಐತಿ. ಆಮೇಲೆ ಅನಾಥ ಮಕ್ಕಳಿಗೆ ಏನು ಮಾಡ್ಬೇಕು ಅನ್ನೋದು ಅವ್ರಿಗೆ ಅದು. ಮತ್ತು ಬಾಲ ಕಾರ್ಮಿಕರಂತ ಗೊತ್ತೈತಲ್ಲ ನಿಮ್ಗೆ, ಆ ಹೋಟೆಲ್ದಾಗೆಲ್ಲ 18 ವರ್ಷ ಒಳಗೆ ಕೆಲಸ ಮಾಡ್ತಿರ್ತಾರೆ, ಸಪ್ಲೈ ಮಾಡ್ತಾರೆ. ಅದು ಕಾನೂನು ಅಪರಾಧ. ಅದು ಲೇಬರ್ ಡಿಪಾರ್ಟ್ಮೆಂಟ್ ಬರ್ತೈತಿ. ಅದು DC ಆಫೀಸ್ನಾಗ ಆಫೀಸ್ ಐತಿ ಅದು. ಅವ್ರು ಅದಕ್ಕೆ ಒಬ್ಬರು ಇನ್ಸ್ಪೆಕ್ಟರ್ ಇರ್ತಾರೆ, ಜಿಲ್ಲೆಗೆ ಒಬ್ಬರು ಇನ್ಸ್ಪೆಕ್ಟರ್ ಇರ್ತಾರೆ. ಅವ್ರು ಸರ್ವೆ ಮಾಡ್ತಿರ್ತಾರೆ, ಎಲ್ಲೆಲ್ಲಿ ಹೋಟೆಲ್ನಾಗ ಎಲ್ಲಿ ಕೆಲಸ ಮಾಡ್ತಾರೆ, ಇಟ್ಟಂಗಿ ಬಟ್ಟೆ ಒಳಗೆ ಎಲ್ಲಿ ಜಾಸ್ತಿ ಮಾಡ್ತಾರೆ. ಈ ಕೆಲವು ಮಂದಿ ನಿಮ್ಮ ಮುಸ್ಲಿಮ್ಸ್ ಹುಡುಗರೇ ಹೋಟೆಲ್ನಾಗ ಪಾತ್ರೆ ತೊಳೆಯೋದು ಇದು ಮಾಡೋದು ಮಾಡ್ತಾರೆ.
ಹೌದು.
ಅದು ಅಪರಾಧ ಆ್ಯಕ್ಚುಲಿ. ತಿಳುವಳಿಕೆ ಅದು ಇಟ್ಕೋಬಾರ್ದು, ಇಟ್ಕೊಂಡು ಆರೋಪಿ ಆಗ್ತಾನೆ ಮಾಲಕ. ಅವರಿಗೆಲ್ಲ ಶಿಕ್ಷಣ ಹಕ್ಕು ಕೊಡಬೇಕು, ಜೀವಿಸು.
ಅವನು ಅವಕ್ಕೆ ಖುದ್ದು ಮಕ್ಕಳಿದ್ರೂ ಅಪರಾಧಿ.
ಹೌದ್ರಿ, ಹಾಂ ಹಾಂ. ಅವುಗೆಲ್ಲ ಈ ಶಿಕ್ಷಣ ಇಲಾಖೆ ಒಳಗೆ ಜೀವಿಸೋ ಹಕ್ಕು, ಎಜುಕೇಷನ್ ಹಕ್ಕು ಇವೆಲ್ಲ ಅದಾವ. ಅವಕ್ಕೆಲ್ಲ ಇದು ಮಾಡ ಕಲಿಸ್ಬೇಕು ಅವ್ರಿಗೆ. ಮುಂದೆ 18 ವರ್ಷ ಆದ್ಮ್ಯಾಗ ಅವ್ರು ಏನಾರ ಮಾಡಲಿ, ಅವ್ರು ಏನು ಮಾಡ್ತಾರೆ, ಅವ್ರು ಬೇಜಾರು ಇರ್ತಾರೆ, ತಿಳುವಳಿಕೆ ಇರ್ತೈತಿ, ಅವ್ರು ಮಾಡ್ತಾರೆ. ನಿಮ್ಗೆ ಓದಿಸ್ತೀರಿ, ಬೆಳೆಸ್ತೀರಿ, ಮಾಡ್ತೀರಿ, ಗೋಲ್ಡ್ ಮಾಡ್ತೀರಿ, ಮದುವೆ ಮಾಡ್ತೀರಿ, ಎಲ್ಲ ಮಾಡ್ತೀರಿ. ಆಮೇಲೆ ಅವರು ಯಾವ ನೌಕರಿ ಹಚ್ತಾರೆ, ಏನು ಮಾಡ್ತಾರೆ, ನೀವು ಮೊದಲೇ ಹುಟ್ಟಿದ ಕೂಡಲೇ ಪಾತ್ರೆ ತೊಳೆಯಕ್ಕೆ ಹಚ್ಚೋದು, ಇಟ್ಟಂಗಿ ಬಟ್ಟೆ ಹೋಗೋದು, ಇದೆಲ್ಲ ಅಪರಾಧ ಕಾನೂನಲ್ಲಿ. ಈ ಕಡೆ ಎಲ್ಲ ನಮ್ಮಲ್ಲಿ ಇನ್ನೂ ಕಾನೂನು ಭಾಳ ಜಾರಿಗೆ ಬರಬೇಕಿತ್ತು. ಆ ಕಡೆ ಉಡುಪಿ ಗಿಡುಪಿ ಹೋದ್ರೆ ಎಲ್ಲ ಪಾಲಿಸ್ತಾರೆ ಅವರೆಲ್ಲ ಜನ. ಅವ್ರು ಬರೀ ಸ್ಕೂಲು ಟೀಚಿಂಗು ಅವರೆಲ್ಲ ಮಾಡ್ತಾರೆ. ಈ ಕಡೆ ನಮ್ಮ ಜಿಲ್ಲೆ ಇನ್ನೂ ಸ್ವಲ್ಪ ಹಿಂದುಳಿದಿದೆ, ಅದನ್ನು ಸ್ವಲ್ಪ ಇನ್ನೂ ಕಾನೂನು ಇದರಲ್ಲಿ ಇದು ಮಾಡ್ಬೇಕು. ಈಗ ಕೆಲವು ಮಂದಿ ಬಡವ್ರು ಇರ್ತಾರೆ, ಅವ್ರು ಊಟಕ್ಕೂ ಇರಂಗಿಲ್ಲ, ಅವ್ರ ಮ್ಯಾಗ ಕೇಸ್ ಮಾಡೋಕ್ಕೂ ನಮಗೆ ಬರಂಗಿಲ್ಲ ಕಾನೂನು ರೀತಿ ಒಳಗೆ. ಅದು 498 ಅದು ಬರ್ತೈತೆ ರೀ. ಗಂಡ ಮಾಡಿದ್ರೆ 498, ದೌರ್ಜನ್ಯ ಮಾಡಿದ್ರೆ 498 ಕೇಸ್ ಬರ್ತೈತಿ. ಆಮೇಲೆ ಬೇರೆಯವ್ರು ಮಾಡಿದ್ರೆ ಬೇರೆ ಸೆಕ್ಷನ್ ಆಗ್ತಾವ, 353 ಈ ಥರ ಬರ್ತಾವ. ಕೈ ಹಿಡಿದು ಜಗ್ಗಿ ಹಿಡಿದ್ರೆ ಮಾಡಿದ್ರೆ ಬಟ್ಟೆ ಗಿಟ್ಟೆ ಹಿಂಗೆ ಜ ಅದಕ್ಕೊಂದು ಕೇಸ್ ಬೇರೆನೇ. ಈ ರೀತಿ ಅದಾವ. ಈಗೆಲ್ಲ ನಮ್ಮಲ್ಲಿ ಎಲ್ಲ ಮಿಸ್ಸಿಂಗ್ ಕೇಸ್ ಭಾಳ ಹೊಂಟಾವ ಇಲ್ಲಿ. 18 ವರ್ಷ ಮೇಲ್ಪಟ್ಟಿದ್ದವ್ರು ಮದುವೆ ಆಗಿರ್ತಾರೆ, ಬೇರೆಯವ್ರ ಜೊತೆ ಅದು ಪ್ರೀತಿಯಾಗಿ ಮಾಡಿ ಹೋಗ್ಬಿಡ್ತಾರೆ. ಆಮೇಲೆ ನಮ್ಮ ಹತ್ರ ಬರ್ತಾರೆ, ಕೇಸ್ ಕೊಡ್ತಾರೆ, ನಾವು FIR ಮಾಡ್ತೀವಿ. ಅವ್ರ ನಂಬರು, ಯಾರ ಜೊತೆ ಕಾಂಟ್ಯಾಕ್ಟ್ ಇದ್ರೆ ಏನು ಎಲ್ಲ ಇನ್ಫಾರ್ಮೇಷನ್ ತೆಗಿತೀವಿ, ತೆಗೆದು ಹೋಗಿ ತೊಗೊಂಬರ್ತೀವಿ ಅವ್ರಿಗೆ. ತಂದ ಮ್ಯಾಗ ನೀವು ಅವ್ರ ಪಾಲಕರು ಕರಿತೀವಿ, ಗಂಡ ಕರಿತೀವಿ, ನೋಡಿರಿ ಈ ಥರ ಹಿಂಗೆ ಹೋಗಿದ್ದಾರೆ, ನಾವು ತಂದೀವಿ ಅಂತ. ಕೆಲವರು ಒಯ್ತಾರೆ, ಕರ್ಕೊಂಡು ಹೋಗ್ತಾರೆ, ಕೆಲವರು ಒಲ್ಲೆ ಅಂತಾರೆ, ಕೆಲವರು ಅವ್ರ ಜೋಡನೆ ಹೋಗ್ತೀನಿ ಅಂತಾರೆ.
ಆ ರೀತಿ ಇರ್ತಾರೆ. ಅವ್ರು ಕೇಸ್ ಕೊಟ್ಟರೆ ಕೇಸು ಮಾಡ್ತೀವಿ ನಾವು. ಈಗ 18 ವರ್ಷ ಮೇಲ್ಪಟ್ಟ ಇದ್ದವರು ಮೇಜರ್ ಆದ್ಮ್ಯಾಗ ನಾವು ಪೊಲೀಸರು ಅವ್ರಿಗೆ ಅಪೋಸಿಟ್ ಆಗಿ ಇದು ಮಾಡಕ್ಕೆ ಬರೋಂಗಿಲ್ಲ. ಕಾನೂನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ. ಅವರು ಎಲ್ಲಿ ಹೋಗ್ತಾರ ಅವ್ರು ಇಂಡಿಪೆಂಡೆಂಟ್ ಬಿಡ್ಬೋದು ಅಂತ ಇದೆ. 18 ವರ್ಷ ಒಳಗಡೆ ಇರ್ತಾರಲ್ಲ, ನಮಗೆಲ್ಲ ಕಾನೂನು ಅಪ್ಲೈ ಆಗ್ತಾವ, ಅವರಿಗೆ ಪೋಸ್ಕೋ ಕೇಸ್ ಆಗ್ತೈತಿ. ಪಾಲಕರ ಕಡೆ ಇರ್ಬೇಕು ಒಂದು, ಕಾನೂನು ರಕ್ಷಣೆಯಲ್ಲಿ ಇರ್ಬೇಕು ಒಂದು.
ಇಲ್ಲ ಸರ್, ಈಗ ಮದ್ವೆ ಆಗ ನಾವು ಒಂದು ಬೇರೆ ಮನುಷ್ಯನ ಕೂಡ ಓಡಿ ಹೋದವು, ಅವು ಮತ್ತೆ ಕರ್ಕೊಂಡು ಬಂದೆವು.
ಹಾಂ, ಇಲ್ಲಿ ಈಗ ಕರ್ಕೊಂಬಂದಿ ನೋಡ್ರಿ ಅದು.
ಈಗ ಏನದ, ಆಕಿ ಗಂಡನ ಬಲ್ಲೆ ಬೇಡಲ್ಲ, ಅವನ ಬಲ್ಲಿನೇ ಹೋಗ್ತೇನಂದ್ರೆ
ಎಲ್ರಿ ಅದು ಬಿಡ್ಬೇಕಂತ ಐತಿ, ನಾವು ಏನು ಮಾಡಕ್ಕೆ ಬರಂಗಿಲ್ಲ. ಹಾಂ, 18 ವರ್ಷ ಮೇಲೆ ಹೋಗ್ಬೇಕು.
ಮಕ್ಕಳು ಎಲ್ಲ ಬಿಟ್ಟು ಕಿಸಿಂದ ಮತ್ತೊಂದು ಬಲ್ಲಿ ಹೋಗ್ತಾರೆ.
ಹಾಂ, ಹೋಗ್ಬೇಕು. ಕೆಲವು ಜನ ಹೋಗ್ಯಾರ. ನಾವು ಬೆದರಿಸಿ ಕಾನೂನು ಇದ್ರೊಳಗೆ ಹೇಳಿ ಅವ್ರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅವ್ರ ಜೊತೆ ಬೆದರಿಸಿ ಅವ್ರು ಕಳಿಸ್ತೇವೆ, ಪಾಲಕರ ಜೊತೆ ಕಳಿಸ್ತೇವೆ. ಅದು.